ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಎನ್ಆರ್ ಬಡಾವಣೆಯ ಯಾಜ್ಞವಲ್ಕ ಮಂದಿರ ಮನೆಯ ಬಳಿ ಬೃಹದಾಕಾರದ ಜೋರು ಹೋತ ಹಾವು ರಕ್ಷಣೆ. ಚಿಂತಾಮಣಿ ನಗರದ ಹಲವಾರು ಬಡಾವಣೆಗಳ ಮನೆಗಳ ಬಳಿ ಹಾವುಗಳ ಉಪಟಳಗಳು ಜಾಸ್ತಿಯಾಗಿದ್ದು, ನಾಗರಿಕರು ಹಾವುಗಳನ್ನು ಕಂಡು ಭಯಭೀತರಾಗಿದ್ದಾರೆ. ಇನ್ನು ಅಂತಹ ಹಾವುಗಳನ್ನು ರಕ್ಷಣೆ ಮಾಡಲು ನಗರದ ಟೊಮೆಟೊ ಮಾರುಕಟ್ಟೆಯಲ್ಲಿ ಕೂಲಿ ಕೆಲಸ ಮಾಡುವ ಸ್ನೇಕ್ ಅಶೋಕ್ ಬಂದು ಹಾವುಗಳನ್ನು ಹಿಡಿಯುವಲ್ಲಿ ಸಹ ಇತ್ತೀಚೆಗೆ ಯಶಸ್ವಿಯಾಗಿದ್ದಾರೆ. ನಗರದ ಎನ್ಆರ್ ಬಡಾವಣೆಯ ಯಾಜ್ಞವಲ್ಕ ದೇವಾಲಯದ ಮುಂಭಾಗದಲ್ಲಿರುವ ಬಿಜೆಪಿ ಮುಖಂಡ ಪ್ರದೀಪ್ ರವರ ಮನೆಯ ಬಳಿ ಕಳೆದ ಒಂದು ವಾರದ ಹಿಂದೆಯಷ್ಟೇ ನಾಗರ ಹಾವೊಂದು ಪತ್ತೆಯಾಗಿತ್ತು. ಅದನ್ನು ಹಿಡಿದು ಅರಣ್ಯದೊಳಕ್ಕೆ ಸಾಗಿಸಿದ ಸ್ನೇಕ್ ಅಶೋಕ್ ರವರು ನಂತರ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಮಾಳಪಲ್ಲಿ ಮನೆಯ ಮುಂಭಾಗದಲ್ಲಿ ವಾಸವಾಗಿರುವ ದಿವಂಗತ ಡಾಕ್ಟರ್ ವರದರಾಜರವರ ಮನೆಯಲ್ಲಿ ಸಹ ನಾಗರಹಾವನ್ನು ರಕ್ಷಣೆ ಮಾಡಿದರು. ನಿನ್ನೆ ಮತ್ತೆ ಬಿಜೆಪಿ ಮುಖಂಡ ಪ್ರದೀಪ್ ರವರ ಮನೆಯ ಬಳಿ ಮತ್ತೆ ಬೃಹದಾಕಾರದ ಜೋರು ಜೋರು ಓತ ಹಾವೊಂದು ಕಂಡು ಬಂದಿದೆ. ಮನೆಯ ಸಮೀಪದ ನಾಟಿ ಹಸು ಸಾಕುವ ಮನೆಯ ಬಳಿಯಲ್ಲಿ ಅಡಗಿದ್ದ ಸುಮಾರು ಎಂಟೂವರೆ ಅಡಿಯಷ್ಟು ಉದ್ದದ ಜೋರು ಓತ ಹಾವನ್ನು ರಕ್ಷಿಸುವಲ್ಲಿ ಸ್ನೇಕ್ ಅಶೋಕ್ ರವರು ಯಶಸ್ವಿಯಾಗಿದ್ದಾರೆ. ಇತ್ತೀಚೆಗೆ ನಗರದಲ್ಲಿ ಹಾವುಗಳು ಹೆಚ್ಚಾಗಿ ಕಾಣಿಸುತ್ತಿದ್ದು, ಸದರಿ ಹಾವುಗಳನ್ನು ಹಿಡಿದು ಅವುಗಳನ್ನು ರಕ್ಷಿಸುವುದು, ನಂತರ ಕಾಡಿಗೆ ಬಿಡುವುದನ್ನು ರೂಢಿಸಿಕೊಂಡಿರುವ ಸ್ನೇಕ್ ಅಶೋಕ್ ರವರು ನಗರದಾದ್ಯಂತ ಹಾವುಗಳನ್ನು ಕಂಡ ಕೂಡಲೇ ಸಾರ್ವಜನಿಕರು ಸ್ನೇಕ್ ಅಶೋಕ್ ರವರಿಗೆ ಮಾಹಿತಿ ನೀಡಿದ ತಕ್ಷಣ ಅವರು ಒಂದು ಕೋಲು, ಒಂದು ಚೀಲ, ಒಂದು ಪ್ಲಾಸ್ಟಿಕ್ ಪೈಪು, ಒಂದು ಪ್ಲಾಸ್ಟಿಕ್ ಡಬ್ಬ ಹಿಡಿದು ಹಾವು ಹಿಡಿಯುವ ಒಂದು ಕಬ್ಬಿಣದ ಕೊಂಡಿ ಇರುವ ಕಂಬಿಯನ್ನು ಹೊತ್ತುಕೊಂಡು ಹಾವುಗಳನ್ನು ಹಿಡಿಯಲು ಮುಂದಾಗಿರುವ ಅವರು ಇದುವರೆಗೂ ಭಯ ಇದುವರೆಗೂ ನಗರದಲ್ಲಿ ಕಳೆದ ಐದಾರು ವರ್ಷಗಳಿಂದ ನೂರಾರು ವಿವಿಧ ಹಾವುಗಳನ್ನು ಹಿಡಿಯುವ ಮೂಲಕ ಸಾರ್ವಜನಿಕರಿಗೆ ಭಯ ಓಡಿಸುವ ಮೂಲಕ ಎಲ್ಲರ ಬಾಯಲ್ಲಿ ಸ್ನೇಕ್ ಅಶೋಕ್ ರಕ್ಷಕರಾಗಿ ಹೆಸರುವಾಸಿಯಾಗಿದ್ದಾರೆ. ಇನ್ನು ಹಾವುಗಳನ್ನು ಹಿಡಿದು ಅವರಿಗೆ ಸಾರ್ವಜನಿಕರ ಒಂದಷ್ಟು ಹಣ ಕೊಡುತ್ತಾರೆ. ಅದನ್ನು ಜೇಬಿಗೆ ಇರಿಸಿಕೊಂಡು ತಮ್ಮ ಕಾಯಕ ಮುಂದುವರಿಸಿರುವ ಅವರು, ಸಾರ್ವಜನಿಕರು ಹಾವುಗಳನ್ನು ಕಂಡ ತಕ್ಷಣ ಭಯಪಡದೆ ಅವರು ಸ್ನೇಕ್ ಅಶೋಕ್ರವರ ಮೊಬೈಲ್ ಸಂಖ್ಯೆಯಾದ ಎಂಟು ಮೂರು ಒಂದು ಸೊನ್ನೆ ಆರು ಮೂರು ನಾಲ್ಕು ಒಂದು ಸೊನ್ನೆ ಸೊನ್ನೆಗೆ ಸಂಪರ್ಕಿಸುವಂತೆ ಸಹ ಅವರು ಕೋರಿದ್ದಾರೆ.
ಯಾವ್ದಾನ ఒకటి ఎత్తుకోరు.
వణకం తమ్ముడు. ఏమన్నా డబ్బా గిబ్బా ఏనా తీస్తాను. తీస్తాను.
జై
గిరీష్ మెల్లగా ఏడు పడిన అక్కడ. సుస్తు అయిపోయిందా?
ಯಾರೋ తెచ్చుకోరా యాడుంది?
కేదాను
అదే స్లిప్ అవుతుందిరా నింది కట్టి అంతా చిక్క కట్టి చిక్క యాదన ఒకటి.
ఓకే, ముట్టుకున్నాడు అందరూ అక్కడ. బస్సులేనా? సర్లేనా బాగా.
యాదరే
యాదమ్మా?
వచ్చిందా? పర్వాలేదా? ఫుల్ నాది టోపీ పట్టుకో.
పట్టుకో.
ఎంత పడవ చూడు.
మీ బిడ్డలు ఉన్నారు కదా, దాన్ని ఇంకా కదా పొగలు కొట్టేది. ఎవరికైనా బిడ్డలే కదమ్మా.
పట్టుకో.
చేరిపోతా చేరిపోతాం అదే. యాదవ సంచి ఉంటే అయ్యమ్మా.
సంచి ఉందిలే.
లేట్ అయింది, పాము వచ్చింది. యాక్టింగ్ పట్టుకున్నా. రాజా తుమ్మే ఏ రాధా ఇక్కడ వచ్చేయండి నువ్వు.
గంట ఎట్లా వస్తావు చూసా. పట్టుకో పట్టుకో.
ఏం పిల్లలు?
పట్టుకో పట్టుకో.
ఏ
పట్ల ఇదే ఏం అయ్యలే, ఏం అయ్యలే, నేను ఏం అయ్యలేదు.
అజాబాయ్,
ఉండు, ఆడే ఉంది. పట్టుకో.
ఏం చేరిపోతా
ఏ పదాలే పాటి.
చేరిపోతా నాకమ్మా కాదు చేరిపో.
చాలే.